ಇಂದಿನ ಕಾರ್ಯಕ್ರಮದ ಮುಖ್ಯ ಅತಿಥಿಗಳು ಕರ್ನಾಟಕದ ನೇರ ದಿಟ್ಟ ನಿರಂತರ ಸಹಕಾರಿ ಸಚಿವರು. ಯಾಕಂದ್ರೆ ಕಾಂಗ್ರೆಸ್ನಾಗ ಅವ್ರು ಮಾತಾಡ್ತಾರೆ, ಬಿಜೆಪಿಗೆ ನಾ ಮಾತಾಡ್ತೇನೆ. ಬಿಡೆ ಇಲ್ಲ, ಬಾರಿಲ್ಲ, ಅಂಜಿಕೆ ಇಲ್ಲ. ಹಂಗೆ ಮಾತಾಡೋರು ಬೇಕು ಸರ್. ರಾಜಕಾರಣದಾಗ ಬರೇ ಎಲ್ಲ ಜಿ ಹುಜೂರ್ ಅಪ್ಪಾಜಿ ಅನ್ನೋರು ಇರಬಾರ್ದು. ತಪ್ಪು ತಪ್ಪೇ, ಅವ ಯಾವ ಬೇಕಾದ ಬೇಕಾದಷ್ಟು ದೊಡ್ಡ ಲೀಡರ್ ಇರಲಿ. ಹಂಗೇನಾರೇ ಕಾಂಗ್ರೆಸ್ನಾಗ ಅಂದ್ರೆ ನಮ್ಮ ಡಾಕ್ಟರ್ ನಮ್ಮ ಸಹಕಾರಿ ಮಂತ್ರಿ ರಾಜಣ್ಣವರು, ಅವ್ರದ್ದು ನಮ್ಮದು ಒಂದೇ ಜಾತಿ. ಅದೇ ರೀತಿ ನಮ್ಮ ಹಿರಿಯರು ಕೇಂದ್ರದ ಮಾಜಿ ಸಚಿವರಾದಂತಹ ಜಿ ಎಂ ಸಿದ್ದೇಶ್ವರ್ ಅವರೇ, ರಾಯಚೂರದ ಮಾಜಿ ಲೋಕಸಭಾ ಸದಸ್ಯರು ಹಿರಿಯರಾದಂಥ ಶ್ರೀ ಬಿ ವಿ ನಾಯಕ್ ಅವರೇ, ನಮ್ಮ ಆತ್ಮೀಯರು ಹರಿಹರ ವಿಧಾನಸಭಾ ಕ್ಷೇತ್ರದ ಗೌರವಾನ್ವಿತ ಶಾಸಕರಾದಂಥ ಶ್ರೀ ಬಿ ಪಿ ಹರೀಶ್ರವರೇ, ನಮ್ಮ ಆತ್ಮೀಯ ಇನ್ನೊಬ್ಬ ಗೆಳೆಯ ಕ್ರಿಕೆಟ್ ಪಟು ರಾಜು ಗೌಡ್ರೆ, ಅದೇ ರೀತಿ ವೇದಿಕೆ ಮೇಲಿರುವಂಥ ಎಲ್ಲ ಮುಖಂಡರೇ, ಇವತ್ತಿನ ಜಾತ್ರೆಯಲ್ಲಿ ಪಾಲ್ಗೊಂಡಂಥ ಎಲ್ಲ ವಾಲ್ಮೀಕಿ ಸಮಾಜದ ಗುರು ಹಿರಿಯರೇ, ಅಣ್ಣ ತಮ್ಮಂದಿರೇ, ತಾಯಿಂದರೆ, ಪತ್ರಕರ್ತರೇ, ಭಾರತ ಮೂರು ಜನರಿಂದ ನಿರ್ಮಾಣವಾದಂಥ ಭಾರತ. ರಾಮಾಯಣವನ್ನು ಬರೆದವರು ಮಹರ್ಷಿ ವಾಲ್ಮೀಕಿಯವರು, ಮಹಾಭಾರತವನ್ನು ಬರೆದವರು ವೇದವ್ಯಾಸರು. ಈ ಭಾರತದ ಸಂವಿಧಾನವನ್ನು ಕೊಟ್ಟಂಥವ್ರು, ಪವಿತ್ರ ಸಂವಿಧಾನ ಕೊಟ್ಟಂಥವ್ರು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಇದನ್ನ ಯಾರು ಹೇಳಿದ್ರು ಅಂದ್ರೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಂವಿಧಾನವನ್ನ ರಚನೆ ಮಾಡಿ ಏನು ರಾಷ್ಟ್ರಪತಿಗಳಿಗೆ ಅದನ್ನ ಕೊಟ್ಟು ಕೊಟ್ಟ ಮೇಲೆ ಒಂದು ಆಕಾಶವಾಣಿಯಲ್ಲಿ ಒಂದು ಸಂದರ್ಶನದಲ್ಲಿ ಹೇಳ್ತಾರೆ ಅಂಬೇಡ್ಕರ್ ಅವರು, ಭಾರತ ಅಂದ್ರೆ ಎಲ್ಲ ಜನ ಜನಾಂಗದ ಯಾವುದೇ ಜಾತಿ ಮತ ಪಂಥ ಇರ್ಲಾರ್ದನೆ ಗೌರವಿಸುವ ಜಾತಿ ಬರಲಿಲ್ಲ ರಾಮಾಯಣ ಬರೆಯುವಾಗ, ಮಹಾಭಾರತ ಬರೆಯುವಾಗ ಜಾತಿ ಬರಲಿಲ್ಲ, ಈ ಪವಿತ್ರ ಸಂವಿಧಾನವನ್ನು ಕೊಡುವಾಗ ಜಾತಿ ಬರಲಿಲ್ಲ ಬಂಧುಗಳೇ. ಅದಕ್ಕನೇ ಭಾರತ ಶ್ರೇಷ್ಠವಾದಂಥದ್ದು. ಸನಾತನ ಧರ್ಮ ಭಾರತದಲ್ಲಿ ಇದೇ ತಳೆ ಭಾರತ ಭಾರತ ಆಗಿ ಉಳಿದಿದೆ.
ನಮ್ಮ ನಾಯಕರು ಹೇಳಿದ್ರು, ಇವತ್ತು ಅಯೋಧ್ಯ ರಾಮ ಮಂದಿರದ ಅಯೋಧ್ಯ ಕ್ಷೇತ್ರದಲ್ಲಿ ಮಹರ್ಷಿ ವಾಲ್ಮೀಕರ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣವನ್ನ ನಾಮಕರಣ ಮಾಡಿದವರು ಯಾರಂದ್ರೆ ನಮ್ಮ ಉತ್ತರ ಪ್ರದೇಶದ ಮುಖ್ಯಮಂತ್ರಿ ಯೋಗಿ ಆದಿತ್ಯನಾಥರು, ಭಾರತದ ಪ್ರಧಾನಮಂತ್ರಿ ಶ್ರೀ ನರೇಂದ್ರ ಮೋದಿ ಅವರ ನಾವು ಹೆಮ್ಮೆಯಿಂದ ಹೇಳ್ತೀವಿ. ಮೀಸಲಾತಿ ಬಗ್ಗೆ ಬಹಳ ಚರ್ಚೆ ಆಯ್ತು, ಏಳುವರೆ ಪರ್ಸೆಂಟ್ ಆಗ್ಬೇಕು, ಪರಿಶಿಷ್ಟ ಜಾತಿ ಹೆಚ್ಚಾಗ್ಬೇಕಂತೇಳಿ. ಬಸವರಾಜ ಬೊಮ್ಮಾಯಿಯವರು ಇದ್ದಾಗ ವಿಧಾನಸಭೆಯಲ್ಲಿ ನಾನೇ ಮಾತಾಡ್ದವ, ಏಳುವರೆ ಪರ್ಸೆಂಟ್ ಪರಿಶಿಷ್ಟ ಪಂಗಡದ ಹೆಚ್ಚು ಮಾಡ್ಬೇಕಂತ ಹೋರಾಟ ಮಾಡಿದವನು ನಾನು ಅಂತದನ್ನೇ ನಾವು ದಾಖಲೆ ಇದೆ. ಇವತ್ತೆಲ್ಲ ಸಮುದಾಯಗಳಿಗೆ ನೋಡ್ರಿ, ಯಾವ್ಯಾವ ಸಮುದಾಯಗಳಿಗೆ ಮೀಸಲಾತಿ ಸಿಗಬೇಕು, ಸಾಮಾಜಿಕ ನ್ಯಾಯ ಸಿಗಬೇಕು ಅಂದಾಗ ನಾವು ಜಾತಿ ಮತ ಇಲ್ಲಾರ್ದೇನೆ. ಅವತ್ತು ನಾನು ಚರ್ಚೆ ಮಾಡುವಾಗ ಬತ್ತು ಬೊಮ್ಮಾಯಿಯವರು ಮುಖ್ಯಮಂತ್ರಿಗಳು ಇದ್ದರು, ನಮ್ಮ ರಾಜುಗೌಡರು ಸದನದಲ್ಲಿದ್ದರು. ಅವಾಗ ನಾ ಹೇಳಿದೆ, ನೀವೆಲ್ಲ ಎದ್ದು ನಿಂತು ಪ್ರತಿಭಟನೆ ಮಾಡ್ರಿ, ಏಳುವರೆ ಪರ್ಸೆಂಟ್ ಕೊಟ್ರಿ ಅಂತೇಳಿ. ಆದ್ರೆ ನಮ್ಮ ಗುರುಗಳು ಸುಮಾರು ಎರಡು ನೂರ ಅರವತ್ತೈದು ದಿವಸ ಅಲ್ರಿ, ಐವತ್ತೇಳು ದಿವಸ ಉಪವಾಸ ಒಂದೇ ಕಡೆ ಕುಂಡ್ರೋದಂದ್ರೆ ಸಾಮಾನ್ಯ ಅಲ್ಲ. ಹೋರಾಟ ಮಾಡದಿದ್ರೆ ಯಾವ ಸಮುದಾಯಕ್ಕೂ ನ್ಯಾಯ ಸಿಗ್ಲಿಕ್ಕೆ ಸಾಧ್ಯ ಇಲ್ಲ. ಯಾರೇ ಇದ್ರೂ ಸಹ ಹೋರಾಟ ಮಾಡುವಂತ ಒಬ್ಬ ಧರ್ಮಗುರುಗಳು ಇದ್ದಾಗ ಮಾತ್ರ ಯಶಸ್ವಿ ಆಗ್ಲಿಕ್ಕೆ ಸಾಧ್ಯ ಇದೆ. ಅದನ್ನ ಕೆಲಸ ಇವತ್ತು ನಮ್ಮ ಪೂಜ್ಯರು ಇವತ್ತು ಮಾಡೋದ್ರ ಮೂಲಕ ಸಮುದಾಯಕ್ಕೆ ನ್ಯಾಯವನ್ನು ಕೊಡುವಂತ ಕೆಲಸವನ್ನ ಮಾಡಿದ್ದಾರೆ. ಇವತ್ತು ಪ್ರಸನ್ನಾನಂದ ಮಹಾಸ್ವಾಮಿಗಳ ಒಂದು ಹೋರಾಟದ ಫಲ ಇಡೀ ಸಮುದಾಯಕ್ಕಷ್ಟೇ ಅಲ್ಲ, ಪರಿಶಿಷ್ಟ ಜಾತಿಯ ಒಂದು ಪ್ರಮಾಣ ಸಹ ಏರ್ಲಿಕ್ಕೆ ಕಾರಣ ಆಗಿತ್ತು. ಈ ರೀತಿ ಸಮಾಜ ಮುಖ್ಯವಾಗಿ ಸಮಾಜದ ಕಳಕಳಿ ಇಟ್ಟುಕೊಂಡು ಪ್ರತಿ ವರ್ಷ ಏನು ಇವತ್ತು ಈ ಒಂದು ವಾಲ್ಮೀಕಿ ಮಹರ್ಷಿ ವಾಲ್ಮೀಕಿಯವರ ಜಾತ್ರೆಯ ಮೂಲಕ ಸಮುದಾಯದವರು ಒಂದು ಕಡೆ ಕೂಡಿ ಸಮುದಾಯದ ಏಳಿಗೆಗಾಗಿ ಯಾವ ಪಕ್ಷದಲ್ಲಿ ಆದರೂ ಅಧಿಕಾರ ಬಂದರೂ ಆಯಾ ಸಮಾಜದ ಕೋಟ ಅವ್ರಿಗೆ ಕೊಡಲೇಬೇಕಾಗ್ತದೆ. ಅದರಲ್ಲಿ ಏನೋ ಮುಲಾಜಿಲ್ಲ ಮತ್ತು ಅವ್ರ ಹಕ್ಕಿದೆ. ಆ ಹಕ್ಕಿನ ಅನ್ವಯ ಸಮಾಜಮುಖಿಯಾಗಿ ಸಮಾಜದ ಹಣ ತಿಲ್ಲಾರ್ದೇನೆ ಇವತ್ತು ಆ ಸಮಾಜಕ್ಕೆ ಸಿಗುವಂಥ ಸೌಲಭ್ಯಗಳಾಗಲಿ, ನಿಗಮಗಳಿಂದ ಬರುವಂಥ ಹಣ ನೇರವಾಗಿ ಸಮುದಾಯದ ಕಟ್ಟ ಕಡೆಯ ಮನುಷ್ಯನಿಗೆ ಹೋಗುವಂಥ ಕೆಲಸ ಇವತ್ತು ನಾವು ಮಾಡಬೇಕಾಗಿದೆ. ಯಾಕಂದ್ರೆ ಈ ಎಲ್ಲ ಸಮಾಜದ ಹೆಸರು ಹೇಳ್ಕೊಂಡೇ ನಾವು ಲೀಡರ್ ಆಗಿರ್ತೀವಿ. ಮಂತ್ರಿ ಮಾಡುವಾಗನೂ ಮಂತ್ರಿ ಯಾರ್ಯಾರು ಮಾಡಬೇಕು, ಯಾವ ಜಾತಿಯವ್ರನ್ನ ಮಾಡಬೇಕು, ಯಾವ ಜಿಲ್ಲೆದವ್ರನ್ನ ಮಾಡಬೇಕು, ಯಾವ ರೀತಿ ಪ್ರಾತಿನಿಧ್ಯ ಕೊಡ್ಬೇಕಂದಾಗ ಅಲ್ಲಿ ಕೌಂಟ್ ಆಗೋದೇ ಸಮಾಜ. ಆದ್ರೆ ಒಬ್ಬ M L A M P ಆಗ್ಬೇಕಾದ್ರೆ ಇಡೀ ಎಲ್ಲ ಸಮಾಜ ಕೂಡಿ ಓಟ್ ಹಾಕ್ದಾಗ ಮಾತ್ರ ಒಬ್ಬ M L A M P ಆಗ್ಲಿಕ್ಕೆ ಸಾಧ್ಯತೆ. ಆದ್ರೆ ಮಂತ್ರಿ ಆಗುವಾಗ ಏನು ಬರ್ತದೆ ಅಂದ್ರೆ ಕೋಟಾ, ಈ ಜಾತಿಯವ ಈ ಜಾತಿಯವ ಈ ಜಿಲ್ಲೆಗೆ ಪ್ರಾತಿನಿಧ್ಯ ಕೊಡ್ಬೇಕಂತೇಳಿ. ಅಂಥ ಸಂದರ್ಭದಲ್ಲಿ ಈ ರೀತಿ ಒಂದು ಸಂಘಟನಾತ್ಮಕವಾದಂಥ ಶಕ್ತಿ ಇದ್ರೆ ಮಾತ್ರ ರಾಜಕೀಯ ಪಕ್ಷಗಳು ಅಂಜುತ್ತಾವ. ಎಲ್ಲಿ ಸಂಘಟನಾತ್ಮಕ ಶಕ್ತಿ ಇರ್ತದೆ, ಎಲ್ಲಿ ಸಂಘಟನೆ ಇರ್ತದೆ, ಅಲ್ಲಿ ರಾಜಕೀಯ ಸರ್ಕಾರಿ ಸೌಲಭ್ಯಗಳು ಸಿಗ್ಲಿಕ್ಕೆ ಸಾಧ್ಯ. ಅದಕ್ಕೆ ಒಬ್ಬ ಯೋಗ್ಯ ಗುರುಗಳು ಇವತ್ತು ಈ ಒಂದು ಸಮಾಜಕ್ಕೂ ಸಿಕ್ಕಿದ್ದಾರೆ ಅನ್ನುವಂಥದ್ದು ಬಹಳ ಹೆಮ್ಮೆಯ ಸಂಗತಿ ಅಂತ ಈ ಸಂದರ್ಭದಲ್ಲಿ ಹೇಳಿ ನಾನು ಹೆಚ್ಚಿಗೆ ಮಾತನಾಡುವುದಿಲ್ಲ. ಇವತ್ತು ತಾವೆಲ್ಲ ಪ್ರೀತಿ ವಿಶ್ವಾಸದಿಂದ ನನ್ನನ್ನು ಗೌರವಿಸಿ ಕರೆದಿದ್ದೀರಿ. ನಾವು ಸಹ ನಮಗೂ ರಮೇಶ್ ಜಾರಕಿಹೊಳಿ ಅವರು, ಶ್ರೀರಾಮುಲು ಅವರು, ನಮ್ಮ ರಾಜೀವ್ ಗೌಡರು, ನಾವೆಲ್ಲ ಒಂದೇ ಆಯ್ತು. ನಮ್ಮಲ್ಲೇನು ಭೇದ ಭಾವ ಇಲ್ಲ. ಯಾರ ಅಧ್ಯಕ್ಷ ಆಗಲಿ, ಯಾರ ಮುಖ್ಯಮಂತ್ರಿ ಆಗಲಿ, ಗಟ್ಟಿಯಾಗಿ ನಾನು ನಿಂತ್ರವನ ಒಬ್ಬನೇ. ಮೊನ್ನೆ ಹೇಳಿದ ಶ್ರೀರಾಮುಲು ಅವರು ಅಧ್ಯಕ್ಷ ಆಗ್ತೀನಿ, ಎಸ್ ಸ್ಯಾಂಕ್ಷನ್. ಯಾಕೆ ಆಗಬಾರ್ದು? ನಮ್ಮ ರಮೇಶ್ ಜಾರಕಿಹೊಳಿ ಅವ್ರು ಯಾಕೆ ಆಗಬಾರ್ದು? ನಾವೆಲ್ಲ ಇವತ್ತು ರಾಜಣ್ಣವ್ರ ಬಗ್ಗೆ ನಮ್ಗೆ ಗೌರವ ಇದೆ. ಯಾಕಂದ್ರೆ ನೇರವಾಗಿ ಮಾತಾಡ್ತಾರೆ. ಈ ನಾಟಕ ಕಂಪನಿಗಳು ನೋಡಿದ್ರೆ ನನಗೆ ಆಯ್ಕೆ ಬರೋದಿಲ್ಲ. ನೇರವಾಗಿ ಮಾತಾಡೋರ್ದೇ ಒಂದು ನಮ್ಮದು ಒಂದು ರಾಜಕೀಯ ಒಳಗೊಂದು ಒಂದು ವರ್ಗ ಇದೆ ನಮ್ಮದು. ಸ್ಥಾನಕ್ಕೆ ಹೋಗಲಿ ಅಂತೇಳಿ ಅಂತ ಕಾಲ್ ಬಂದ್ರೆ, ಸಂದರ್ಭ ಬಂದ್ರೆ ನಾ ಅವ್ರ ಜೊತೆ ಗಟ್ಟಿಯಾಗಿ ನಿಲ್ತೀನಿ ಅನ್ನೋಂಥ ಮಾತನ್ನ ಈ ಸಂದರ್ಭದಲ್ಲಿ ಮಹರ್ಷಿ ವಾಲ್ಮೀಕಿಯವರ ಈ ಒಂದು ಪುಣ್ಯಕ್ಷೇತ್ರದಲ್ಲಿ ನಿಮ್ಮ ಮುಂದೆ ಪ್ರಮಾಣ ಮಾಡುತ್ತೇನೆ ಅಂತ ಹೇಳಿ ನೀವು ನನ್ನನ್ನು ಪ್ರೀತಿ ವಿಶ್ವಾಸದಿಂದ ಕಂಡಿದ್ದೀರಿ. ಯಾವಾಗಲೂ ಹಿಂದೂ ಪರವಾಗಿ ಅನ್ಯಾಯ ಆದಾಗ, ಸನಾತನ ಧರ್ಮಕ್ಕೆ ಅನ್ಯಾಯ ಆದಾಗ ನಾನು ಯಾವುದೇ ಮುಲಾಜಿಲ್ಲದೆ ಮಾತಾಡುವಂಥ ವ್ಯಕ್ತಿ ಅನ್ನೋದ್ರಿಂದಲೇ ನಿಮ್ಮ ಎಲ್ಲ ಪ್ರೀತಿ ಇವತ್ತು ನನಗೆ ಸಿಕ್ಕಿದೆ ಅಂತ ಹೇಳಿ ತಿಳ್ಕೊಂಡು ನಾವೆಲ್ಲ ಒಂದಾಗಿರೋಣ. ನಾವು ಒಡೆದು ಹೋಗೋದು ಬೇಡ. ಬಟ್ಟೆಂಗೆ ತೋ ಕಟ್ಟೆಂಗೆ. ವಾಲ್ಮೀಕಿನೂ ನಮ್ಮವರೇ, ಸಂಗೊಳ್ಳಿ ರಾಯಣ್ಣ ನಮ್ಮವರೇ, ವಿಶ್ವಗುರು ನಮ್ಮವರೇ. ಯಾವ ರೀತಿ ಸಿಂಧೂರ ಲಕ್ಷ್ಮಣ ಇವರೆಲ್ಲ ಸ್ವಾತಂತ್ರ್ಯಕ್ಕಾಗಿ ಅವರೇನು ವಿಚಾರ ಮಾಡಿರಲಿಲ್ಲ.
ತಮ್ಮ ಪ್ರಾಣ ಕೊಟ್ಟು ನಮಗೆಲ್ಲ ಸ್ವಾತಂತ್ರ್ಯ ಕೊಡಿಸಿದ್ದಾರೆ. ಅವ್ರನ್ನೆಲ್ಲ ಸಮಾಜದವರು ಅವರು ನಮ್ಮ ನಾಯಕರು, ನಮ್ಮ ಪೂಜ್ಯರ ತಿಳ್ಕೊಂಡು ಎಲ್ಲಿ ಯಾವಾಗ ನಾವು ಪೂಜೆ ಮಾಡ್ಲಿಕ್ಕೆ ಪ್ರಾರಂಭ ಮಾಡ್ತೀವಿ ಅವಾಗ ಸನಾತನ ಧರ್ಮ ಉಳಿಲಿಕ್ಕೆ ಸಾಧ್ಯತೆ, ಭಾರತ ಭಾರತ ಆಗಿ ಉಳಿತದೆ ಅನ್ನೋಂಥ ಮಾತು ಹೇಳಿ ನನ್ನ ಎರಡು ಮಾತು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಮಹರ್ಷಿ ವಾಲ್ಮೀಕಿ.